ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to samruddi aduge mane channel. ಇವಾಗಲೇ ಗೊತ್ತಾಗಿರುತ್ತೆ ಎಲ್ರಿಗೂ ನಾವೇನು ಮಾಡ್ತಿದೀವಿ ಅಂತ ಹೇಳಿ. ಸೊ ಅಮ್ಮ ಮಾಡಿದಂತಹ ನಿಪ್ಪಟ್ಟು ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಈ ವಿಡಿಯೋ ನಿಮಗೆ ಅಂತಾನೆ ಹೇಳ್ಬೋದು. ಹಬ್ಬ ಇರೋದ್ರಿಂದ ಮಾಡಿದಂತಹ ನಿಪ್ಪಟ್ಟು ತುಂಬಾನೇ ಚೆನ್ನಾಗಿತ್ತು. ಯಾವಾಗಲೂ ಅಮ್ಮನ ಕೈ ರುಚಿ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಸೊ ಇವಾಗ ಅದಕ್ಕೆ ಏನೇನು ಬೇಕು ಅಂತ ತಡ ಮಾಡದೆ ನೋಡೋಣ. ನಿಪ್ಪಟ್ಟಿಗೆ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದೀವಿ. ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ಕಡಲೆ ಮತ್ತೆ ಕಡಲೆ ಬೀಜನ ಮಿಕ್ಸಿಲಿ ತರ್ತರಿ ಹಾಕಿ ಪುಡಿ ಮಾಡಿಟ್ಕೊಳ್ಳಿ. ಇವಾಗ ಕೊಬ್ಬರಿನ ನೀವು ಸಣ್ಣದಾಗಿ ಹೆಚ್ಕೊಂಡು ಬೇಕಾದ್ರೆ ಹಾಕೋಬಹುದು. ನಾವು ಪುಡಿ ಮಾಡಿ ಹಾಕೊಂಡಿದೀವಿ. ಇವಾಗ ನಾವು 2 kg ಅಳತೆಗೆ ಮಾಡ್ತಾ ಇರೋದ್ರಿಂದ ಅಕ್ಕಿ ಹಿಟ್ಟನ್ನ 1.25 kg ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದೀವಿ. ಇದಕ್ಕೆ 1.25 kg ಅಷ್ಟು ಮೈದಾನ ಹಾಕೊಳ್ತಾ ಇದ್ದೀವಿ. ಜಾಸ್ತಿ ಮೈದಾನ ಹಾಕೊಳಕ್ ಹೋಗ್ಬೇಡಿ, 1/4 kg ಅಷ್ಟು ಮೈದಾನ ಹಾಕೊಳ್ಳಿ. ಯಾಕೆಂದ್ರೆ ಅಮ್ಮ ಮಾಡಿ ಅಭ್ಯಾಸ ಇರೋದ್ರಿಂದ ಅವ್ರಿಗೆ ಕಣ್ಣಳತೆಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಅವರು ಹಾಗೆ ಹಾಕೊಳ್ತಿದ್ದಾರೆ. 1/4 kg ಅಷ್ಟು ಮೈದಾ, ಹಾಗೆ ಅರ್ಧ kg ಅಷ್ಟು ಚಿರೋಟಿ ರವೆನ ಹಾಕೊಳ್ತಾ ಇದ್ದಾರೆ. ಇವಾಗ ನಾವು ಪುಡಿ ಮಾಡ್ಕೊಂಡಿದಂತಹ ಕಡಲೆ ಬೀಜ ಹಾಗೆ ಕೊಬ್ಬರಿ ಪುಡಿನ ಹಾಕೊಳ್ತಾ ಇದ್ದಾರೆ. ನಿಮ್ಗೆ ಹಸಿ ತೆಂಗಿನಕಾಯಿ ಬೇಕಾದ್ರೂ ಕಟ್ ಮಾಡಿ ಹಾಕೋಬಹುದು. ನಾವು ಕೊಬ್ಬರಿ ಹಾಕೋದ್ರಿಂದ ತುಂಬಾನೇ ಚೆನ್ನಾಗ್ ಬರುತ್ತೆ ಟೇಸ್ಟ್ ಅಂತ ಹೇಳಿ ಅಮ್ಮ ಕೊಬ್ಬರಿ ಪುಡಿನ ಹಾಕೊಳ್ತಾ ಇದ್ದಾರೆ. ಸೊ ಇವಾಗ ನಾವು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನ ಹಾಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ನಾವಿಲ್ಲಿ ಯಾವುದೇ ರೀತಿ ಅಚ್ಕಾರ ಪುಡಿನ ಯೂಸ್ ಮಾಡ್ತಾ ಇಲ್ಲ, ಹಸಿಮೆಣಸಿನ್ಕಾಯಿ ಅಷ್ಟೇ ಯೂಸ್ ಮಾಡ್ತಾ ಇದ್ದೀವಿ. 2 kg ಹಿಟ್ಟಿಗೆ ಅಂತ ನಾವ್ ಹೇಳಿ ಇವತ್ತು ಮಾಡ್ಕೊಳ್ತಾ ಇರೋದು ಹಬ್ಬ ಇರೋದ್ರಿಂದ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. 1 ಸ್ಪೂನ್ ಅಡಿಗೆ ಸೋಡಾನ ಹಾಕೊಳ್ಳೋಣ, ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ. ಹಾಗೆ ಒಂದು ಬೌಲಷ್ಟು, ಚಿಕ್ಕ ಬೌಲಷ್ಟು ಎಣ್ಣೆನ ಹಾಕೊಳ್ಳೋಣ. ಇಲ್ಲಿ ಯಾವುದೇ ರೀತಿ ಕಾಯ್ದಿರುವಂತಹ ಎಣ್ಣೆನ ಹಾಕೊಂಡಿಲ್ಲ, ಹಸಿ ಎಣ್ಣೆನ ಹಾಕೊಳ್ತಾ ಇರೋದು. ಸೊ ಇವಾಗ ಫಸ್ಟು ಒಂದ್ ಲೋಟ ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರ್ನ ಹಾಕೊಳ್ತಾ ಚೆನ್ನಾಗಿ ಹಿಟ್ಟನ್ನ ಕಲಸ್ಕೊಳ್ತಾ ಬರೋಣ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಹಿಟ್ಟನ್ನ ಕಲಸ್ಕೊಂಡಿದ್ದಾರೆ ಅಂತ ಹೇಳಿ. ಹಿಟ್ಟು ಮುಟ್ಟಿದ್ರೆ ಮೈದಾ ಹಿಟ್ಟು ಮುಟ್ಟಿದ ಹಾಗೆ ಫೀಲ್ ಬರುತ್ತೆ. ಬಟ್ ಮೈದಾನ ಕಡಿಮೆ ಹಾಕಿರೋದು, ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಾಕಿರೋದು. ನಾವಿಲ್ಲಿ ತುಂಬಾನೇ ಚೆನ್ನಾಗ್ ಬಂದಿದೆ ಹಿಟ್ಟು ಕೂಡ. ಸೊ ಮುಟ್ತಾ ಇದ್ರೆ ಮೈದಾ ಹಿಟ್ಟು ಮುಟ್ಟಿದಾಗೆ ಸಾಫ್ಟ್ನೆಸ್ ಆಗಿದೆ, ತುಂಬಾನೇ ಚೆನ್ನಾಗಿ ಕಲಸ್ಕೊಂಡಿದ್ದಾರೆ ಅಮ್ಮ. ಸೊ ಇವಾಗ ನಾವು ಒಂದೊಂದೇ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ತಾ ಬರೋಣ.
ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಿಪ್ಪಿಟ್ಟನ್ನ ತಟ್ಕೊಳ್ಳೋಣ. ಇನ್ನು ನಿಮ್ಮ ಮನೇಲಿ ಪ್ರೆಸ್ಸಿಂಗ್ ಮಣೆ ಇತ್ತು ಅನ್ನೋದಾದ್ರೆ ಪ್ರೆಸ್ಸಿಂಗ್ ಮಣೆಯಲ್ಲಿ ನೀವು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಈ ತರ ಕೈಯಲ್ಲಿ ತಟ್ಟಿ ಹಾಕೋಬಹುದು. ತುಂಬಾನೇ ಚೆನ್ನಾಗ್ ಬರುತ್ತೆ ರೌಂಡ್ ಆಗಿ. ಸೊ ನಾನು ಅಕ್ಕ ಸೇರಿ ಇಬ್ರು ನಿಪ್ಪಿಟ್ಟನ್ನ ಹೊತ್ಕೊಡ್ತಾ ಇದೀವಿ, ಅಮ್ಮ ಬೇಯಿಸ್ತಾ ಇದ್ದಾರೆ. ಸೊ ಇವಾಗ ನಿಪ್ಪಿಟ್ಟನ್ನೆಲ್ಲ ತಟ್ಕೊಂಡಿದ್ದ ಆಗಿದೆ. ನೋಡಿ ಎಷ್ಟೆಲ್ಲ ನಿಪ್ಪಿಟ್ಟನ್ನ ತಟ್ಟಿ ಇಟ್ಕೊಂಡಿದೀವಿ. ಇವಾಗ ಆಲ್ರೆಡಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದಾರೆ. ಸೊ ಇವಾಗ ಎಣ್ಣೆ ಕೂಡ ಕಾಯ್ದಿದೆ. ಇವಾಗ ಅಮ್ಮ ಒಂದೊಂದೇ ನಿಪ್ಪಿಟ್ಟನ್ನ ಹಾಕೊಳ್ತಾ ಬರ್ತಾ ಇದ್ದಾರೆ ಎಣ್ಣೆಗೆ. ಸೊ ನಿಪ್ಪಿಟ್ಟನ್ನೆಲ್ಲ ಹಾಕೊಂಡಿದ್ದಾಗಿದೆ. ಇವಾಗ ಒಂದು ಸೈಡ್ ಕೂಡ ಬೆಂದಿದೆ ಅಂತಾನೆ ಹೇಳ್ಬೋದು. ಇನ್ನೊಂದು ಸೈಡಿಗೆ ಮಡಚಿ ಹಾಕೊಳ್ಳೋಣ. ಸೊ ನೋಡ್ತಾ ಇದೀರಲ್ವಾ, ಫೈನಲ್ ಆಗಿ ನಿಪ್ಪಿಟ್ಟು ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಇವಾಗ ಸೋರೋ ಬಟ್ಲಿಗೆ ನಾವು ಎತ್ಕೊಳ್ಳೋಣ. ಅಮ್ಮನ ಕೈ ರುಚಿ ಮುಂದೆ ಯಾವುದು ಇಲ್ಲ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿ ಮಾಡ್ತಾರೆ, ಅಡ್ಗೆನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ನಿಪ್ಪಿಟ್ಟಂತೂ ತುಂಬಾನೇ ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿ ಬಂದಿತ್ತು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ನೀವು ಹಾಕೊಳ್ಳಿ. ನಾವು 2 kg ಹಿಟ್ಟಿಗೆ ಅಂತ ಮಾಡಿರೋದು ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು ನಿಪ್ಪಿಟ್ಟು. ಸೊ ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಮಗಂತೂ ತುಂಬಾನೇ ಇಷ್ಟ ಆಯ್ತು ಅಮ್ಮನ ಕೈ ರುಚಿ ನಿಪ್ಪಿಟ್ಟು ಅಂತಾನೆ ಹೇಳ್ಬೋದು. ಸೊ ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿ ಬಂದಿದೆ ನಿಪ್ಪಿಟ್ಟು. ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ನೋಡ್ಕೊಂಡು ಹಾಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮ್ಗೆ ಬೇಗ ರೀಚ್ ಆಗುತ್ತೆ ಕೂಡ, ನೀವೇ ಮೊದಲು ಕೂಡ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. Thank you.